ಆರಾಮಿದ್ದೀರಿ ಅಜ್ಜರ?
ಹಾಂ, ಆರಾಮ.
ಏನ್ ಸಮಾಚಾರ? ಇಲ್ಲೇ ಇರ್ತೀರಪ್ಪ?
ಇಲ್ಲಿ ಮನೆ ಅಲ್ಲಿ ಊರಾಗ.
ಹಾಂ ಹಾಂ. ಇದು ಏನಪ್ಪ ಇಲ್ಲಿ ಇಲ್ಲಿ ಯಾರ ಮಗಳು ಇರ್ತಾರ, ಮಕ್ಳು ಇರ್ತಾರ, ನೀವು ಇರ್ತೀರ?
ಇಲ್ಲ ಸರ್, ನಮ್ದು ರೀ ಕುಟುಂಬ ಸರ್ ಅದು.
ನೀವು ಇರ್ತೀರ?
ಹ್ಞೂ ಸರ್. ಅಲ್ಲೇ ಮಂಚಕ್ಕೆ ನೋಡಿರಿ ಸರ್.
ಯಪ್ಪ, ಅಲ್ಲಿ ಜಾಗ ಬಿಡು, ಸರ್ಕ ಐತದ.
ಹೆಲ್ಪ್ ಮಾಡ್ರಿ
ಇಲ್ಲ.
ಕುಂದಿರ್ತಾರಲ್ಲ ಅಣ್ಣಾರು.
ಅಜ್ಜ. ನಮಸ್ಕಾರ. ಅಲ್ಲಿ ಒಂದು ಯಾವ್ದೋ ಒಂದು ಅನಿಸ್ತದೆ, ಏನು ತಾಯಿ ತಾಯಿ ಅಂತ ಗೊತ್ತದಲ್ಲ, ಹೂವು.
ಇಳಿಸ್ ಬಿಡಾಕಿನ ಆಡ್ತಾಳ.
ಇಲ್ಲಿ ಬರ್ರಿ ಬರ್ರಿ ಮ್ಯಾಲ ಬರ್ರಿ.
ಸಾಮಾನು ಇಲ್ಲೇ ಕೊಡ್ತೀವಿ.
ಅಜ್ಜರ ಹೇಳ್ರಿ ಇದ್ರ ಬಗ್ಗೆ.
ಹೇಳ್ರಿ. ಇದು ಏನಪ್ಪ ಅಂದ್ರೆ, ಇದು ಮದ್ದು ಗುಳಿಗೆ ಗಿಡ ರೀ.
ಇದು ರೀ ಹೆಸರು ಏನೈತೆ ಅದ್ರದ್ದು? ಈ ಮದ್ಗುಣಿಕಿ ಗಿಡ ಅಲ್ಲ ಅಜ್ಜ, ಈ ಗಿಡದೊಳಗ ಏಸ್ ಥರ ಇರ್ತಾವು?
ಮದ್ದು ಗುಳಿಗೆ. ಹಾಂ, ಮದ್ದು ಗುಳಿಗೆ ಗಿಡ. ಅದು ಮ ಎರಡು ಮೂರು ಥರ ಇರ್ತವೆ.
ಹಾಂ, ಇದು ಯಾವ ಥರ ಏನು ಎಂತ ನಮ್ಗೆ ಹೇಳ್ರಿ.
ಇದು ಸ್ವಲ್ಪ ಕಂದು ಬಣ್ಣ ಇರೋದಕ್ಕೆ ಕರಿ ಮದ್ದು ಗುಳಿಗೆ ಅಂತಾರೆ.
ಹಾಂ, ಈ ಥರ ಇದ್ರೊಳಗೆ ವಿಧಗಳು ಅದಾವಲ್ಲ ಅಜ್ಜ, ಅವನ್ನ ವ್ಯಕ್ತಪಡಿಸ್ರಿ. ಹ್ಞೂ
ಹಾಂ, ಈ ಕಂದು ಬಣ್ಣ ಇರೋದಕ್ಕೆ ಕರಿ ಮದ್ದು ಗುಳಿಗೆ ಅಂತಾರೆ.
ಹ್ಞೂ ಕಂದು ಬಣ್ಣ ಇರೋದಕ್ಕ ಕರೆ ಮದ್ಗುಣಿಕಿ.
ಮತ್ತು ಕರೆ ಮದ್ದು ಗುಳಿಗೆ.
ಹಾಂ,
ಇದು ಕೆಲವು ಕರೆ ಮದ್ದು ಗುಳಿಗೆ ಅಂತಾರೆ ರೀ, ಕಂದು ಬಣ್ಣ ಇರೋದು.
ಕಂದು ಬಣ್ಣ ಇರೋದಕ್ಕ ಕರೆ ಮದ್ಗುಣಿಕಿ ಅಂತ ಕರೀತಾರ.
ಕರೆ ಮದ್ದು. ಹ್ಞೂ, ಅದು ಬಿಳೇದು ಐತೆ ರೀ, ಅರ್ಶಿನ ಕಲರ್ನು ಇರುತ್ತೆ.
ಮತ್ತೆ ಎಷ್ಟ್ ಥರ ಅದಾವ ಅಜ್ಜ? ಅರಿಶಿನ ಕಲರು ಬರುತ್ತಾ, ಬಿಳಿಯದು ಬರ್ತೈತೆ.
ಹಾಂ, ಬಿಳೇದು ಮೂರು ಇಲ್ಲ, ಮೂರು ಥರ.
ಈ ಮೂರು ಥರ ಏನ್ ನಾಲ್ಕು ಥರ ಅದು? ಮೂರು ಥರ ಬರುತ್ತಾ. ಇದು ನಮಗೆ ಇವತ್ತು ತೋರ್ಸಕತ್ತಿರೋದು ಯಾವ್ದು ಅಜ್ಜಿದು? ಕರೆ ಮದ್ಗುಣಿಕಿ.
ಇದು ಕರೆ ಮದ್ದು.
ಹಾಂ ಹಾಂ ಹಾಂ. ಇದ್ರ ಇದರಲ್ಲಿ ಯಾವ್ಯಾವ ಅಂಗಗಳನ್ನು ಬಳಸ್ಬೇಕು ಅಜ್ಜ? ಎಲಿ ಬರುತ್ತಾ, ಹೂ ಬರುತ್ತಾ, ಅಥವಾ ಕಾಯಿ ಬರುತ್ತಾ, ಏನ್ ಬೇರ್ ಬರುತ್ತಾ, ಏನೇನು ಹೇಳ್ಬೇಕು ನಮ್ಗೆ?
ಇದು ಬೇರೂನು ಬರ್ತದೆ ಸರ, ಕಾಯಿನೂ ಬರ್ತದೆ, ಹೂವನ್ನು ಬರ್ತದೆ.
ಹಾಂ ಹ್ಞೂ. ಇವಷ್ಟು ಅಂಗಗಳು ಇದು ಲಾಸ್ ಇಲ್ಲ, ಎಲ್ಲವೂ ಲಾಭ ಅದಾವು, ಲುಕ್ಷಾನಿ ಯಾವೂ ಇಲ್ಲ.
ಬರ್ತದೆ ಲಾಭದ ವೃಕ್ಷ ಎಲ್ಲ.
ಹಾಂ ಅಜ್ಜ. ಹಾಂ ಹಾಂ ಹಾಂ. ಅಜ್ಜರ, ಈ ಗಿಡನ ಯಾವ್ಯಾವ ಕಾಯಿಲೆಗಳಿಗೆ ಬಳಸಬೇಕು, ಯಾವ್ಯಾವ ಕಾಯಿಲೆಗಳಿಗೆ ಏನೇನನ್ನ ಬಳಸಬೇಕು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ ಅಜ್ಜಾರ.
ಕಾಯಿಲೆ ಅಂಥದ್ದೇನು ಇದು ಕಾಯಿಲೆ ಕಳೆಯೋದು ಅಲ್ರಿ ಇದು.
ಅಲ್ಲ ಇದು ಹಾಂ ಹಾಂ ಹ್ಮ್
ಅಂಥದ್ದು ಸುಮ್ಮನೆ ಏನೋ ಬಂದ್ರೆ ಕೆಲವೊಂದೊಂದು ಈಗ ಹೇಳ್ತೀವಲ್ಲ, ಹುಳ ಮುಟ್ಟಿದ್ರೆ ಬೇರೆ ಇದನ್ನು ಮಾಡಿ ಕೊಡೋದು ಕುಡ್ಸೋದು.
ಹ್ಮ್ ಹ್ಮ್ ಹುಳ ಮುಟ್ಟಿದ್ರ ಅಂತಂದ್ರ ವೀಕ್ಷಕರೇ, ಅಂದ್ರ ಹಾವು ಮ- ಹಾವು ಕಡಿದ್ರೆ ಆ ರೀತಿಯಾಗಿ.
ಹಾವು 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 ಕಡಿದ್ರೆ.
ಯಾಕಂದ್ರ ನಮ್ಮ ವೀಕ್ಷಕರಿಗೆ ಹುಳ ಮುಟ್ಟಿದ್ರ ಅಂತ ಹೇಳಿ ನಾವು ಹಳ್ಳಿ ಭಾಗದಲ್ಲಿ ಮಾತಾಡ್ತೀವಿ ಈ ರೀತಿ.
ಹ್ಞೂ ರೀ. ಹಾಂ ಹಾಂ
ಬಟ್ ಸಿಟಿ ಭಾಗಗಳ ಜನರು ನಮ್ಮ ವಿಡಿಯೋಗಳನ್ನ ಗಮನಿಸುವಾಗ ಆ, ಅವರಿಗೆ ಗೊತ್ತಾಗಂಗಿಲ್ಲ.
ಹಾಂ ಹಾವು ಹಾವು ಕಡಿದ್ರೆ ಹಾವು ಕಡಿದ್ರೆ ಇದನ್ನು ಹಾಕ್ತೀವಿ.
ಹ್ಞೂ ನಿಜ. ಹ್ಮ್ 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 ಏನ್ ಬಳಸ್ಬೇಕಜ್ಜ ಇದ್ರಾಗ?
ಇದು ಹಾಕಿ ಇದ್ರಾಗ ರೀ ತಂಬಾಕು ಏನು ಇರ್ತದೆ, ತಂಬಾಕು ತಂಬಾಕು ಪುಡಿ ಇದ್ರ ಬೇರು ತೇದು.
ಹ್ಮ್ ಹಾ ತಂಬಾಕ. ಹಾ ಹ್ಮ್ ಹ್ಮ್ ಏನೇನ್ ಹಾಕ್ಬೇಕಜ್ಜ ಇದ್ರಾಗ?
ತಂಬಾಕು ರೀ, ಇದಕ್ಕೆ ತಂಬಾಕು ಕಲಸಿ ತೇದು ಎಂಬ್ಳದೊಳಗೆ ಕುಡಿಸ್ಬೇಕು ರೀ.
ಹಾ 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 ಎಂಬಳ ಅಂದ್ರ?
ಎಂಬ್ಳ ಅಂದ್ರೆ ಹುಳಿ ಹುಳಿ ಮಾಡ್ತಾರೆ, ಮಜ್ಜಿಗೆ ಹಾಕಿ ಹುಳಿ ಮಜ್ಜಿಗೆ ಅದು ಇದನ್ನು ಮಾಡಿ
ಹಾ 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 ಹುಳಿ ಮಜ್ಜಿಗೆ. ಹ್ಮ್ ಹ್ಮ್
ನುಚ್ಚಂತ ಮಾಡ್ತಾರೆ.
ನುಚ್ಚು ನುಚ್ಚು.
ಹಾಂ, ಅದಕ್ಕೆ ಎಂಬ್ಳ ಅಂತ ಬರ್ತದೆ.
ಹಾ ಹಾ ಎಂಬಳ ಅಂತಾರನಪ್ಪ ಅದಕ್ಕ.
ಹ್ಞೂ, ನುಚ್ಚಲ್ರಿ, ಎಂಬ್ಳ ನೀರು ಬರುತ್ತೆ, ತಿಳಿ ನೀರು, ಅದನ್ನು ಮಾಡ್ತಾರೆ.
ಆ ನುಚ್ಚು ಬಳಸ್ಬೋದಲ್ಲ, ಮ್ಯಾಲಿ ನೀರ್ ನೀರ್ ಅಂತ ಬರ್ತದಲ್ಲ, ಆ ಅದನ್ನ ಬಳಸ್ಬೇಕು. ಅದನ್ನ ತಗೊಂಡು ತೇಯ್ಬೇಕು ಅದ್ರೊಳಗ.
ಅದ್ರೊಳಗೆ ಅದು ತೇದು ಅದನ್ನು ಕಲಸಿ ಕುಡಿಸು.
ಹ್ಮ್ ಹ್ಮ್ ಕುಡಿಸಿದ್ರ
ಗಿಡ ಇವು ಹಾಕಿ ಅದೇನಮ್ಮ ಕಡ್ದು ಒಂದು ಹತ್ತು ಹದಿನೈದು ನಿಮಿಷ ಮಾಡಿದ್ರೆ ಸರಿ.
ಎಷ್ಟೊತ್ತಿಗೆ ಕುಡಿಸ್ಬೇಕು ಅದನ್ನ? ಕಡ್ದೊತ್ತಿಗೆ ಕುಡಿಸ್ಬೋದು. ಹ್ಮ್ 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 ಎಷ್ಟು ದಿನ ಕುಡಿಸ್ಬೇಕಪ್ಪ ಅದನ್ನ?
ಏ ಒಂದೇ ದಿನ ಅದು
ಒಂದೇ ದಿನ ಕುಡಿಸಿದ್ರ ಆರೋಗ್ಯವಾಗ್ತಾರ ಅವ್ರು.
ಆರೋಗ್ಯ ಆಗುತ್ತೆ, ಆರೋಗ್ಯ.
ಹಾ, ಚೋಳ್ ಕಡ್ದದ್ ವಾಸಿ ಆಗತ್ತೆ, ವಿಷಯ ಎಲ್ಲ ಎಳ್ದು ಬಿಡುತ್ತ.
ಸೊ ಹೇಳುತ್ತೆ ಹಾವು ಕಡಿದ್ರೆ ಇತ್ತು.
ಹ್ಮ್ ಹ್ಮ್ ಅವು ಕಡದ್ರೆ ಎಳಿತೈತೆ.
ಹಾಂ, ಚೋಳು ಕಡಿದ್ರೆ ಏನೈತಲ್ಲ, ಇನ್ನೊಂದು ಐತಿ.
ಹಾ ಹ್ಮ್ ಹ್ಮ್ ಮತ್ತೆ ಎದಕ್ ಬರುತ್ತೆ ಅಜ್ಜ ಇದು?
ಅದು ಏನಮ್ಮ ಬಂದರೆ ಕೆಲವೊಂದು ಅಂತ ವನಸ್ಪತಿ ಔಷಧಕ್ಕೇನು ಇದಾಗಲ್ಲ, ಕೆಲವೊಂದಕ್ಕೆ ಮ್ಯಾನೇಜ್ ಮಾಡ್ಕೊಳಕ್ಕೆ ಬರ್ತದೆ.
ಹ್ಮ್ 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 ಆಗತ್ತ. ಇದ್ರ ಬಗ್ಗೆ ಮತ್ತೆ ಏನು ಇಲ್ಲ, ಇದ್ರ ಬಗ್ಗೆ ವಿಶೇಷ ಮಾಹಿತಿ?
ಅದಾವೆ ರೀ ಬೇರೆ ವಾತಾವರಣದ ಔಷಧ ಬಗ್ಗೆ ಅಲ್ಲ,
ಹ್ಮ್ ಹೇಳಿ ಅಜ್ಜ, ಮತ್ತೆ ನನಗೆ ಗೊತ್ತಾಗ್ಲಿ ಇಂಥವು.
ಬೇರೆ ವಾತಾವರಣ.
ಹ್ಮ್
ಅದು ಏನಮ್ಮ ನಕ್ಷತ್ರ ಕಲ್ತಾಗ, ಇದು
ರಾಕ್ಷಸರ
ನಕ್ಷತ್ರ.
ನಕ್ಷತ್ರ ಕಲ್ತಾಗ ಹಾಂ ಇದು ತಪ್ಪಲ ರಸ ಸುಡುಗಡೆಗೆ ಹೆಣ ಸುಟ್ಟು ಇದ್ದಿರ್ತಾರೆ, ಇದ್ದಿ ಅದನ್ನು ಅದನ್ನು ಮಸಿ ಮಾಡಿ ಯಂತ್ರ ಮರ್ದು
ನಕ್ಷತ್ರ ಕಲ್ತಾಗ. ಹಾಂ ಹಾಂ ಹ್ಮ್ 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 ಬೂದಿ ಬೂದಿ ಇಡ್ಲಿ. ಹ್ಮ್ ಹ್ಮ್ ಹ್ಮ್
ಕಟ್ಟಿದ್ರಪ್ಪ ಅಂದ್ರೆ ಈಗ ಕಟ್ ಕಟ್ಟಿ ಮಾಡಿ ನಡಿಗಿಲ್ಲಲ್ಲ ಅಂಥ ಹೆಣ್ಮಕ್ಳು ನಡಿತಾರೆ, ನಡಿತಾರೆ.
ಹ್ಮ್ ಹಾಂ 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 ನಡಿತೈತೆ. ಹ್ಮ್ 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 ಯಾವ ಕೋರ್ಟಲ್ಲಿ ಕೆಲಸಗಳು ಯಾವಾರ ನಡಿಲಾರ್ದು ನಿಂತಿದ್ವು ಅಂದ್ರ ಅವು ನಡಿತಾವ, ಅಂದ್ರೆ ಪರಿಹಾರ ಆಗ್ತಾವ.
ಹ್ಞೂ, ಅಂಥವು ನಡಿತಾವೆ, ನಡಿತಾವೆ, ನಡಿ ಪರಿಹಾರ.
ಅದಕ್ಕೆ ಇದು ಲಾಭ ಇದೆ.
ಹಾಂ, ಅದಕ್ಕೆ
ವಾ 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 ಎಲಿ ಎಲಿಯ ರಸ ಅಷ್ಟು ಲಾಭ ಐತೆ ಒಟ್ಟು ಎಲಿನೇ.
ಏನೇ ರಸ. ಹಾಂ ಹಾಂ, ಹೂವು ಎಲ್ಲ ಬರ್ತದೆ, ಕಾಯಿ ಬರ್ತವೆ.
ಹಾಂ ಹಾಂ ಅಲ್ಲ, ಇದಕ್ಕೆ ಬಳಸ್ಬೇಕಾದ್ರೆ ಇದು ಎಲಿ ಬ- ಬಳಕೆ ಐತೆಪ್ಪ.
ಹ್ಞೂ,
ಮತ್ತು ಹೂವು ಎದಕ್ಕೆ ಬಳಸ್ಬೇಕ ಬಜ್ಜ?
ಹೂವನ ಅದಕ್ಕೆ ಬಳಸ್ತೀವಿ ರೀ, ಅದಕ್ಕೆ ಬಳಸ್ತೀವಿ.
ಹೂವನೂ ಅದಕ್ಕೆ ಬರುತ್ತಾ? ಹಾಂ
ಕಾಯಿನೂ ಅದಕ್ಕೆ ಬರ್ತವೆ,
ಹಾಂ ಕಾಯಿ ಕೂಡ ಬರುತ್ತಾ?
ಕಾಯಿ ಕೂಡ ಬರುತ್ತೆ.
ಹಾಂ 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 ಇಲ್ಲಿ ಕಾಯಿ ಅದಾವಲ್ಲ ಅಜ್ಜ. ಹಾಂ ಇವು.
ಹ್ಞೂ, ಕಾಯಿ ಕೂಡ ಬರ್ತದೆ.
ಹಾಂ ತಿನ್ನೋದಲ್ಲಿದು.
ತಿನ್ನೋದಲ್ಲ ರೀ, ಮಬ್ಬು ಬರ್ತದೆ ತಿನ್ನು.
ಹಾಂ ಹಾಂ. ತಿಂದ್ರೆ ಮಬ್ಬ ಬರುತ್ತಾ?
ಹಾಂ ಹಾಂ ಮಬ್ಬು ಬರ್ತದೆ.
ಮಬ್ಬಾದ್ರೆ ನಿಶೆ ಥರನಾ? ಮ ನಿಶೆ ಆದಂಗೆ ಆಗುತ್ತಾ? ಒಂದು ಹಣ್ಣು ತಿಂದ್ರೆ ತಿನ್ನಬಾರ್ದು, ಚಲೋ ಅಲ್ಲ ಆರೋಗ್ಯಕ್ಕೆ, ಅಷ್ಟು ಒಳ್ಳೇದಲ್ಲ.
ಹಾಂ, ತಿನ್ಬಾರ್ದು ರೀ ಅದು. ಹ್ಞೂ, ಚಲೋ ರೀ.
ಹಾಂ ಹಾಂ. ಎಲಿ ತಿನ್ಬೋದಾ?
ಎಲ್ಲಿನೂ ತಿನ್ನಬಾರ್ದು, ತಿನ್ನೋದಲ್ಲ ಅಲ್ಲ.
ಎಲಿ ತಿನ್ನಬಾರ್ದು. ಇದು ಒಳಗಡೆ ತಗೊಳ್ಕೊಳ್ಳೋದು ಅಲ್ಲಿದು ಯಾವುದು ಬೇರು ಮಾತ್ರ ತೆಗೆದ್ಬಿಟ್ಟು ಹಾವು ಕಡ್ದಾಗ ಬಳಸೋದು.
ಹಾಂ, ಮಾಡಿಸ್ಬೋದು.
ಹಾಂ ಹಾಂ. ಓಕೆ ಅಜ್ಜರ.
ಇನ್ನು ಇನ್ನೊಂದು ಐತ್ರಿ, ಕಾಮಕಸ್ತೂರಿ ಐತ್ರಿ ಮುಂದೆ.
ಹ್ಞೂ. ಕಾಮ್ ಕಸ್ತೂರಿ ಎಲ್ಲೈತೆ ಅಜ್ಜ?
ಹಾಂ, ಮುಂದೆ ಮುಂದೆ ಐತ್ರಿ.
ನಡ್ರಿ ನೋಡೋಣ ರೀ. ಕಾಮ್ ಕಸ್ತೂರಿ ಮೇಲೆ ನಡ್ರಿ. ಹ್ಞೂ ಹ್ಞೂ. ಇಲ್ಲೇ ಐತೆ? ಇಲ್ಲ ಅಲ್ಲ, ಮೇಲಕ್ಕೆ ಬರ್ರಿ, ಮೇಲ್ಕಡೆ ಕಾಲ್.
ಮುಂದೆ
ಅದೇನಾಗಲ್ಲ ಅಚ್ಚ, ಅದು ಅದಲ್ರಿ.
ಹ್ಞೂ,
ಏನಾಗಲ್ಲ ಬರ್ರಿ ಸರ್.
ಇದು ಇದೆಲ್ಲ ಕಾಮಕಸ್ತೂರಿ.
ಹಾಂ.
ಇದನ್ರಿ ಅಜ್ಜರ?
ಹಾಂ, ಇದನ್ನು ರೀ ಈಟ ಈಟ ಆಗುತ್ತಲ್ಲ ರೀ ಸರ್.
ಹ್ಞೂ ಹ್ಞೂ.
ಈಟ ಆತಪ್ಪ ಅಂದ್ರೆ
ಕಾಮ್ ಕಸ್ತೂರಿ ಬಿ ಇದು ಘಮ ಘಮ ಅಂತ ತರಬೇಕು ಅಲ್ಲಿ.
ಘಮ ಘಮ.
ಹ್ಞೂ ಹ್ಞೂ ಹ್ಞೂ.
ಇದು ರಸನೇ ಮೊಸರು, ಒಂದು ಆಟ ಮೊಸರು,
ಒಂದು ಆಟದೊಳಗೆ ಒಂದು ಆಟಕ್ಕೆ ಮೊಸರು
ಇದು ರಸ ಹಿಂಡೋದು. ಒಂದು ಒಂದು ನಾಲ್ಕೈದು ಎಲೆ ಇದು ಹಿಂಡ್ಬೇಕು.
ಅರ್ದು ಹ್ಞೂ ಹಿಂಡ್ಬೇಕು ಅದ್ರೊಳಗೆ ಮೊಸರಿನ್ಯಾಗ.
ಹಿಂಡಿ ಅದಕ್ಕೆ ಇದು ಇರುತ್ತೆ ನೋಡಿರಿ, ಏಲಕ್ಕಿ ಪುಡಿ ಮಾಡಿ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ ಪುಡಿ, ಏಲಕ್ಕಿ ಪುಡಿ ಹಾಕಿ ಇದರ ರಸ ಮೊಸರು ಕುಡಿಬೋದು.
ಹ್ಞೂ. ಯಾಲಕ್ಕಿ, ಹ್ಞೂ, ಕಲ್ ಸಕ್ಕರೆ, ಹ್ಞೂ. ಇದರ ರಸ ಕುಡಿದ್ರೆ ಏನಾಗುತ್ತೆ ಅಜ್ಜ?
ಅದು ಈಟ ಗುಳ್ಳೆದ್ದು ಇಂಥವು ಏನಾಗಿರುತ್ತೆ ಹ್ಞೂ ಅಂತ ಈಟಾಗಿರುತ್ತಲ್ಲ, ಅದಕ್ಕೆ ಮಾಡ್ತದೆ
ಬಾಯೊಳಗೆ ಹುಣ್ಣು, ದೇಹ ಈಟಾಗಿರುತ್ತಲ್ಲ, ಅದಕ್ಕೆಲ್ಲ ಬರುತ್ತೆ ತಂಪು ತಂಪು. ಹಾಂ ಹಾಂ, ದೇಹ ತಂಪಾಗುತ್ತ.
ತಂಪು.
ಹಾಂ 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 ಹಾಂ. ಹ್ಞೂ ಹಾಂ ಅಜ್ಜರ, ಈ ಕಾಮ ಕಸ್ತೂರಿಯ ಎಲಿಗಳ ಆ, ಉಪಯೋಗ ಹೇಳಿದ್ರಿ.
ಅದು ಕೆಲಸ ಮಾಡುತ್ತೆ ನೋಡಿ. ಹೇಳ್ರಿ ಇದು. ಹಾಂ ರೀ,
ಇದ್ರೊಳಗೆ ಬೀಜ ಇರ್ತಾವಂತಲ್ಲ ಅಜ್ಜ?
ಬೀಜ ಇರ್ತದೆ, ಬೀಜ ಇರ್ತದೆ.
ಹಾಂ, ಇದ್ರೊಳಗ ಇದ್ರೊಳಗೆ ಬೀಜ ಇರ್ತಾವ ನೋಡೋಣ.
ಹಾಂ ಹಾಂ, ಬೀಜ ಇರ್ತದೆ.
ಹಾಂ ಹಾಂ, ಹೌದಲ್ಲ ಅದಲ್ಲ.
ಹಾಂ, ಬೀಜ
ಹಾಂ, ಈ ಬೀಜ ಎದಕ್ಕೆ ಬಳಸ್ಬೇಕಜ್ಜ?
ಬೀಜ ನಾವು
ಹ್ಞೂ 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 ಹ್ಞೂ. ಇಲ್ಲಿ ಅದಾವ ಅದಾವ ಅಜ್ಜ.
ಹ್ಞೂ ಅವನ್ನ ಅವನ್ನ ಉಪಯೋಗ ಮಾಡ್ತಾರೆ ರೀ, ಕುಡಿತಾರೆ ಅದನ್ನು ಮೊಸ್ರಾಗ ಹಾಕ್ಯಂಡು, ಮಜ್ಜಿ ಹ್ಞೂ ಮಜ್ಜಿಗೆ ಹಾಕಿ ನಡೆ ನೆನೆ ಇಡಬೇಕು, ಅದನ್ನು ಕುಡಿಬೋದು ರೀ.
ಹಾಂ, ಈ ಬೀಜ ಎದಕ್ಕೆ ಬರ್ತವೆ ಅಜ್ಜ? ಇದನ್ನ ಮೊಸರಿನ್ಯಾಗ ಹಾಕ್ಯಂಡು ಕುಡಿಬೋದು. ನೆನೆ ಇಟ್ಟು ನೆನೆ ಇಡ್ಬೇಕು ಇದನ್ನ. ಹಾಂ ಹಾಂ ಹಾಂ. ಕುಡಿದ್ರೆ ಏನಾಗುತ್ತೆ ಅಜ್ಜ?
ಅದು ಈಟು ಕಡಿಮೆ ಮಾಡುತ್ತೆ, ಇದು ಕಡಿಮೆ ಎಲ್ಲ ಕಡಿಮೆ ಮಾಡಿ ಕಡಿಮೆ ಮಾಡುತ್ತೆ.
ಇದು ಕೂಡ ಇದು ಒಟ್ಟು ಈಟ್ ದೇಹದ ಉಷ್ಣವನ್ನು ಕಡಿಮೆ ಮಾಡ್ತಕ್ಕಂಥದ್ದು. ಹಾಂ ಹಾಂ ಹಾಂ. ಬೇರ್ ಗೀರ್ ಎದಕ್ಕಾರ ಬರ್ತಾವನ?
ಬೇರೆ ಬೇರೆ ಅದು ಏನು ಆಹಾರದ ಇದನ್ನು ಮಾಡಿದ್ರಿ, ತಪ್ಪಲ ಬೀಜ ಹಾಂ ಬಳಸಿರಿ.
ಗೊತ್ತಿಲ್ಲ. ಹಾಂ, ಈ ತಪ್ಪಲ ಮತ್ತು ಬೀಜಗಳನ್ನು ಬಳಸಿರಿ. ಹಾಂ ಹಾಂ. ಓಕೆ ಅಜ್ಜರ, ಇದ್ರದ್ದು ವಿಶೇಷ.
ಕಾಮ ಕಸ್ತೂರಿ ರೀ.
ಹಾಂ ಹಾಂ ಹಾಂ. ಕಾಮ್ ಕಸ್ತೂರಿ.
ಉಪಯೋಗ ಹ್ಞೂ ಉಪಯೋಗ ಚಲೋ ಮಾಡುತ್ತೆ ಏಟು ಏಟು ಚಲೋ ಮಾಡುತ್ತೆ ಏಟು.
ಹ್ಞೂ ಹ್ಞೂ. ಹಾಂ ಹಾಂ. ಇದ್ರ ಸ್ಮೆಲ್ ಚೆನ್ನಾಗಿದೆ ಅಜ್ಜ ಅದು.
ಏನು
ಹಾಂ, ಘಮ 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 ಅಂತದ.
ಘಮ ಘಮ ಅಂತದೆ.
ಹಾಂ ಹಾಂ.
ಹ್ಞೂ,
ಅಜ್ಜರ ಹಂಗ ತಿನ್ಬೋದ ನೀನು?
ತಿನ್ಬೋದು ರೀ, ತಂಪು ಇರ್ತದೆ.
ಹ್ಞೂ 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 ಹ್ಞೂ
ಅದು ಏನಪ್ಪ ಅಂದ್ರೆ ಸಿಂಬಳ ಥರ ಸಿಂಬಳ ಥರ ಆಗುತ್ತೆ.
ಹ್ಮ್ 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 ಲೋಳಿ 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 ಆಗತ್ತೆ.
ಭಾಳ ಹಾಂ ಹಾಗೆ
ಹ್ಮ್ ಮಗ. ಹ್ಮ್ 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 ಅಜ್ಜರ ಮತ್ತೆ ಯಾವ ಇದು ಏನ್ ಅಜ್ಜ ಇದು?
ಅದು ಇದನ್ನು ಉತ್ತುತ್ತಿ ರೀ, ಉತ್ತುತ್ತಿ ಹಂಗೆ ಹಾಕೈತಿ.
ಉತ್ತುತ್ತಿ ಗಿಡ ಹಂಗ ಹಾಕಿರೇನ? ಹ್ಮ್ ಮತ್ ಮುಂದೆ ಯಾವ ವನಸ್ಪತಿ ತೋರಿಸ್ತೀರಿ?
ಮುಂದೆ ಮತ್ತು ಒಂಟೆಲಗ ಅಂತ ಐತೆ ಅದು.
ತುಳಸಿ ಗಿಡ ಐತ್ರಿ ಅಲ್ಲಿ, ಅದು ಇದಾಗೈತಿ.
ಇರ್ಲಿ ತುಳಸಿ ಅದ ಅಜ್ಜ. ತುಳಸಿಯಲ್ಲಿ ಗಿಡ ಐತಲ್ಲ ಇಲ್ಲಿ,
ತುಳಸಿ ಅದು ಕೆಮ್ಮು ಗಿಡ ಮಾಡ್ತಾರೆ.
ಕೆಮ್ಮು ತುಳಸಿ.
ಕೆಮ್ಮು ಜೇ ಪುಡಿ ಮಾಡಿ ಒಣಗಿಸಿ ಜೇನುತುಪ್ಪದಾಗ ಕೊಟ್ಟರೆ ಕೆಮ್ಮು ನೆಗಡಿ ಇದು ಕಡಿಮೆ ಮಾಡ್ತಾರೆ ತುಳಸಿ.
ಹ್ಮ್ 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 ಹಂಗಾರ ಅಜ್ಜ ಇದು ಚೆನ್ನಾಗಿ ಎಲಿ ಬಿಟ್ಟಿರ್ತಲ್ಲ, ಆ ಎಲಿ ಎಲ್ಲ ಸಂಗ್ರಹ ಮಾಡ್ಕೊಂಡು ಒಣಗಿಸ್ಬಿಡೋದು, ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೊಳ್ಳೋದು, ಜೇನ್ ತುಪ್ಪದ ಜೊತೆಗೆ ನೆಕ್ಕೋಬೋದು ಅಥವಾ ಬಿಸಿನೀರ್ನಾಗನು ಕುಡಿಬೋದು.
ಹಾಂ ಅವಾಗ ಹಾಂ ಹಾಂ ಒಣ ಪೌಡರ್ ಮಾಡಿ ಹಾಂ ಜೇನುತುಪ್ಪದ ಹಾಂ ಹಾಂ ಕುಡಿಬೋದು.
ಇದು ಇದ್ರ ಲಾಭ ಏನ ಮತ್ತೆ ಏನ್ ಲಾಭ ವಿಶೇಷ ಅಜ್ಜರ?
ವಿಶೇಷ ಅನ್ನೋಕೆ ಏನೈತೆ ರೀ, ಕಫ ಕರಗುತ್ತೆ ಅದು.
ಹ್ಮ್ ಕಫ ಕರಗಿಸುತ್ತ?
ಕಫ ಪಕ್ಕಾ ಕರಗುತ್ತೆ, ಏನಿಲ್ಲ.
ಹಾ, ಪಕ್ಕ ಇದ್ರಾಗ ಏನ್ ಡೌಟ್ ಇಲ್ಲ. ನಮ್ ಕಫ ಕರಗಬೇಕಾಗಿತ್ತಂದ್ರ ತುಳಸಿ ಎಲೆಯ ರಸವನ್ನ ಸೇವನೆ ಮಾಡ್ಬೇಕು.
ಹ್ಞೂ ಅದು ಸೇವನೆ ಮಾಡೋದು.
ಹಾ, ಬೆಳಗ್ಗೆ ಬೆಳಗ್ಗೆ.
ಹಾಂ ಬೆಳಗ್ಗೆ
ಹಾ ಹಾ ಇದ್ರೊಳಗ ಕೃಷ್ಣ ತುಳಸಿ ಅಂತ ಹೇಳಿ ಬೇರೆ ಬೇರೆ ಬರ್ತಾವಲ್ಲ ಅಜ್ಜ?
ಅದ್ರ ಅದ್ರಾಗ ಅದಾವೆ ರೀ ಬೇರೆ ಬೇರೆ ನಮೂನೆ.
ಹಾ, ಅದು ಬೇರೆ.
ಹ್ಞೂ ಅದು ಹಾಕಿರ್ತಾರೆ, ಮನೆ ಮುಂದೆ ಹಾಕಿರ್ತಾರೆ, ರಾಮ್ದು ಹಾಕಿರ್ತಾರೆ, ಕ್ವಾಂಟ್ ಹಾಕಿರ್ತಾರೆ.
ಹಾ ಹಾ ಹ್ಮ್ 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 ಪೂಜೆ ಮಾಡ್ತಿರ್ತಾರ, ಪೂಜೆ ಮಾಡ್ತಾರೆ.
ಅವು ತಮ್ಮ ತಮ್ಮ ಪೂಜೆ ಮಾಡಿ ಪೂಜೆ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಅಜ್ಜರ.
ತುಳಸಿ ಪೂಜೆ ಭಾರಿ ಪೂಜೆ ರೀ ಅದು.
ಹೌದಲ್ರಿ ಅಜ್ಜರ?
ಭಾರಿ ಪೂಜೆ.
ಹ್ಮ್ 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 ಮತ್ತೆ ಮುಂದೆ ಇದನ್ನ ಹೇಳ್ತೀರಾ ಅಥವಾ ಮುಂದೆ ಏನು?
ಹಾಂ ಮುಂದೆ ಐತೆ ನೋಡಿರಿ ಅದು ಒಂಟಿ ಅಂತ.
ಹ್ಮ್ ಇಲ್ಲೆಲ್ಲ ವನಸ್ಪತಿಗಳನ್ನ ಹಾಕ್ಬಿಟ್ಟಿರ ಅಜ್ಜರ್ ನೀವು?
ಹಾಂ ಹಾಕಿರಿ ಅಲ್ಲಿ ನಮ್ಮಲ್ಲಿ ಆಡು ಕುರಿ ತಿಂತಾವೆ ಅಂತಂದು ಈ ತ ಈ ಮನೆ ಮುಂದೆ ಯಾವಾಗಲೂ
ಹ್ಮ್ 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 ಅಜ್ಜರ್ ಇಲ್ಲೊಂದು ಏನೈತಿಲ್ಲ ಇದು?
ಅದು ಇದು ಒಂದು ತುಳಸಿ ತುಳಸಿ ಕಾಮ್ಕೊಸ್ರಿ ತುಳಸಿ.
ಏನ್ರಿ ಅಜ್ಜರ್ ಇದು? ಕಾಮ್ ಕಸ್ತೂರಿನ? ಕಾಮ್ ಕಸ್ತೂರಿ ಅಜ್ಜರ್ ಇದು ಗಮ್ ಗಮ್ ಅಂತತೆ.
ಹಾಂ ಅದನ್ನು ಹಾಂ ಅದನ್ನು
ಹಾಂ, ಎಲಿ ಅದಾವ ನೋಡ್ರಿ ಅಜ್ಜರ್ ಇಲ್ಲಿ.
ಹಾಂ ಅದ ನೋಡಿರಿ ಹಚ್ಚಗೈ ಅದು.
ಹಾಂ ಹ್ಮ್.